ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ನಮಸ್ಕಾರ ಮಕ್ಕಳೇ, ಹೇಗಿದ್ದೀರಿ? ಖುಷಿಯಾಗಿದ್ದೀರಲ್ವಾ? DD ಚಂದನದಲ್ಲಿ ಬರ್ತಕ್ಕಂತಹ ತರಗತಿಗಳನ್ನು ಕೇಳ್ತಾ ಕೇಳ್ತಾ ಪ್ರಾಬ್ಲಿ ಹಲವಾರು ವಿಷಯಗಳನ್ನು ನೀವು ತುಂಬ ವಿಭಿನ್ನವಾಗಿ ಕಲಿತಾ ಇದ್ದೀರಿ. ನಿಮ್ಮ ಶಿಕ್ಷಕರ ಸಲಹೆಗಳು ಸಹ, ನಿಮ್ಮ ಪೋಷಕರ ಸಲಹೆಗಳು ಸಹ ನಿಮಗೆ ದಾರಿದೀಪ ಆಗ್ತಾ ಇದೆ ಮಕ್ಕಳೇ. ಹಾಗಾದರೆ ಇವತ್ತಿನ ಕಲಿಕಾ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸೋಣ. ತ್ರಿಕೋನಮಿತಿಯ ಪ್ರಸ್ತಾವನೆಯ ಅಧ್ಯಾಯ 11ರ ಕೊನೆಯ ಭಾಗವನ್ನು ನಾವು ಚರ್ಚೆ ಮಾಡೋಣ. ಸರ್, ಏನು ಉಳಿದಿದೆ ಸರ್, ಎಲ್ಲ ವಿಷಯನ ತಿಳ್ಕೊಂಡ್ಬಿಟ್ಟಿದ್ದೀರಿ ಅಂತೀರಾ? ನೋಡೋಣ, ಯಾವ ಯಾವ ಅಂಶಗಳನ್ನು ತಿಳ್ಕೊಂಡಿದ್ದೀವಿ ಎಂಬುದನ್ನು ಮೊದಲು ನೋಡೋಣ. ನೋಡಿ, ಇಷ್ಟೆಲ್ಲ ಅಂಶಗಳನ್ನು ತಿಳ್ಕೊಂಡಿದ್ದೀವಲ್ವ ನಾವು. ಅವಧಿ 1ರಿಂದ ಸ್ಟಾರ್ಟ್ ಮಾಡಿ ಅವಧಿ 5ರವರೆಗೂ ಎಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ ಯೋಚನೆ ಮಾಡಿ, ಗಮನಿಸ್ತಾ ಹೋಗಿ ನೋಡೋಣ ಅಲ್ವಾ. ಮೊದಲನೇದು ತ್ರಿಕೋನಮಿತಿಯ ಅನುಪಾತಗಳ ಅಂಶಗಳನ್ನು ತಿಳ್ಕೊಂಡ್ವಿ. ಎರಡನೇದು ತ್ರಿಕೋನಮಿತಿಯ ನಿರ್ದಿಷ್ಟ ಕೋನಗಳ ಬೆಲೆಗಳನ್ನು ತಿಳ್ಕೊಂಡ್ವಿ. ಮೂರನೇದ್ರಲ್ಲಿಯೂ ನಿರ್ದಿಷ್ಟ ಕೋನಗಳ ಬೆಲೆಗಳನ್ನು ಮುಂದುವರಿಸಿದ್ವಿ. ನಾಲ್ಕನೇ ಅವಧಿಯಲ್ಲಿ ಪೂರಕ ಕೋನಗಳ ತ್ರಿಕೋನಮಿತಿಯ ಅನುಪಾತಗಳನ್ನು ತಿಳ್ಕೊಂಡ್ವಿ. ಹಿಂದಿನ ಅವಧಿಯಲ್ಲಿ ಪ್ರಮುಖವಾಗಿ ನಾವು ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳನ್ನು ತಿಳ್ಕೊಂಡ್ವಿ ಅಲ್ವಾ. ಇವತ್ತಿನ ಅವಧಿಯಲ್ಲಿ ಏನು ಮಾಡ್ತೀವಿ ಅಂದರೆ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳನ್ನು ತಿಳ್ಕೊಳ್ಳೋದ್ರ ಜೊತೆಗೆ ಕೆಲವು ಸಮಸ್ಯೆಗಳನ್ನು ಬಿಡಿಸಿದ್ವಲ್ವಾ ಮಕ್ಕಳೇ. ಈಗ ನಾನು ನಿಮಗೆ ಕೆಲವು ಚಟುವಟಿಕೆಗಳನ್ನು ಕೊಡ್ತಾ ಹೋಗ್ತೀನಿ, ನೋಡೋಣ. ಫಾಸ್ಟಾಗಿ ಮಾಡ್ತಾ ಹೋಗ್ಬೇಕು. ಎಷ್ಟು ಕ್ವಿಕ್ಕಾಗಿರಬೇಕು ಅಂದರೆ ನೀವು ಇವುಗಳನ್ನು ಬರಿಬೇಕು. ಬರ್ಕೊಂಡ್ಮೇಲೆ ಅವುಗಳಿಗೆ ಅನ್ವಯಿಸ್ತಕ್ಕಂತಹ ಬೆಲೆ ಏನಿದೆ ಅದನ್ನು ಬರಿತಾ ಹೋಗಿ. ಇಲ್ಲಿ ನಿಖರವಾಗಿ ಒಂದೇ ಬೆಲೆ ಬರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಬರ್ಬೋದು. ನಿಮಗೆ ಸಾಧ್ಯವಿರ್ತಕ್ಕಂತಹ ಬೆಲೆಗಳನ್ನು ಬರಿತಾ ಹೋಗಿ. ಬರಿತಾ ಇದ್ರೆ ಮಕ್ಕಳೇ ನೋಡಿ, ಇವುಗಳ ಬೆಲೆಗಳನ್ನು ನೀವು ಬರಿತಾ ಹೋಗಬೇಕು.
ಬರ್ದಿದ್ರಲ್ವಾ? ಯಾಕೆ ಸರ್ ಇದನ್ನು ಕೊಟ್ರಿ ಅಂತೀರಲ್ವಾ? ನೋಡೋಣ, ಇವುಗಳನ್ನು ಯಾವ ರೀತಿಯಾಗಿ ನಾವು ಬರಿತಾ ಹೋಗ್ತೀವಿ ಅನ್ನೋದನ್ನು ಹಿಂದೆ ತಿಳ್ಕೊಂಡಿದೀವಲ್ವಾ? ಓ, ವಿಶೇಷ ಷಡ್ಭುಜಾಕೃತಿ, ಅದಕ್ಕೆ ಅನ್ವಯಿಸ್ತಕ್ಕಂಥ ಒಂದು ಆಧಾರವಾಗಿಟ್ಕೊಂಡ್ಬಿಟ್ಟು ಇವುಗಳನ್ನು ಬೆಲೆನ ಬರಿತಾ ಹೋಗ್ತೀನಿ ನಾನಿಲ್ಲೇ. ನೀವು ಬರ್ದಿರೋದು ಒಂದೇ ಹೌದು ಅಲ್ವೋ ಅಂತ ಚೆಕ್ ಮಾಡ್ತಾ ಹೋಗಿ. ಮೊದಲನೇ ಹಂತ ವೆರಿ ನೈಸ್, ಟ್ಯಾನ್ ಬರಿತೀರಿ, ಟ್ಯಾನನ್ನು ಸೈನ್ ಬೈ ಕಾಸ್ ಬರೆದ್ರಿ. ಹಾಗಾದರೆ ಮೊದಲನೆಯ ಉತ್ತರ ಸಿಕ್ಬಿಡ್ತು ನಮಗೆ ಇಲ್ಲಿ. ಸೈನ್ ಬೈ ಕಾಸ್ ಅಂದರೆ ಟ್ಯಾನ್. ನೋಡಿ ಬರೆಯೋದು ಹೇಗೆ, tan is equal to sine by cos. ಮುಂದಿಂದು ಟ್ಯಾನಿನ ವೃತ್ಕ್ರಮ ಕಾಟ್ ಬರಿತೀವಿ, ಸಿಗಳೆಲ್ಲವೂ ಒಂದೇ ಕಡೆ ಇರಬೇಕು, ಕೊಸೆಕನ್ನು ಇಲ್ಲಿ ಬರ್ದೆ ನಾನು. ಮಕ್ಕಳೇ, ಎಲ್ಲ ತ್ರಿಕೋನಮಿತಿಗಳನ್ನು ಬರೆದು ಒಂದನ್ನು ಬಿಟ್ಟಿದ್ದೀವಿ. ಯಾವ್ದು ನೋಡಿ ಸರ್? ಸೀಕೆಂಟ್ ಟೀಟಾ ಬರೆದ್ಬಿಡಿ. Very good. ಈಗ ಗಮನಿಸ್ತಾ ಹೋಗಿ ನೋಡಿ, tan theta is equal to sine by cos. Probably ನೀವು ಟ್ಯಾನ್ ಬರ್ದಿದ್ದೀರಾ ಮಕ್ಕಳೇ. ಈ ಬೆಲೆಗಳನ್ನು ಬರಿತಕ್ಕಂತಹ ಒಂದು ವಿಧಾನವನ್ನು ತಿಳ್ಕೊಳ್ಳಿ. ಇದನ್ನು ಗಮನ ಇಟ್ಟರೆ ಸುಲಭ. ನೋಡ್ತಾ ಹೋಗಿ, ಇಲ್ಲೊಂದು ಯಾರೋ ಮಾರ್ಕ್ ಹಾಕಿದ್ದೀನಿ, tan is equal to sine by cos. Very good. Tan ಆದ ನಂತರ ನೆಕ್ಸ್ಟ್ ಏನಿದೆ ಸರ್? ಸೈನ್ ಇದೆ. ಹಾಗಾದ್ರೆ ಹೇಗೆ ಬರೀತೀರಿ? Sine theta is equal to cos by cot. ನೋಡ್ತಾ ಹೋಗಿ, ಮೊದಲನೇದಕ್ಕೆ ಉತ್ತರ ಟ್ಯಾನ್ ಬಂತು, ಎರಡನೇದಕ್ಕೆ ಉತ್ತರ ಸೈನ್ ಬಂತು, ಮೂರನೇದಕ್ಕೆ ಏನು ಬರುತ್ತೆ ನೋಡಿ ಸರ್? ಕಾಟ್ ಬೈ ಕೊಸೆಕ್ ಇದೆ ಅಂದ್ರೆ ಹಿಂದಿಂದು, that is cos theta ಬರಿತೀನಿ. ಕೊಸೆಕ್ ಬೈ ಸೀಕೆಂಟ್ ಇದೆ ಅಂದ್ರೆ ಅದ್ರ ಹಿಂದಿಂದು, that is cot theta ಬರಿತೀವಿ. ಹಾಗೇನೆ ಮಕ್ಕಳೇ, ಸೀಕೆಂಟ್ ಬೈ ಟ್ಯಾನ್ ಇದೆ. So secant by tan, secant ಹಿಂದಿಂದ ಏನಿದೆನೋ ಅದನ್ನು ಇಲ್ಲಿ ಉತ್ತರವಾಗಿ ಬರಿತೀವಿ. ಕೊನೆಯದಾಗಿ ನೋಡ್ತಾ ಹೋಗಿ ಮಕ್ಕಳೇ, ಟ್ಯಾನ್ ಬೈ ಸೈನ್ ಅಂದರೆ ಟ್ಯಾನ್ ಹಿಂದಿಂದು ಏನಿದೆ? ಸೀಕೆಂಟ್. ಸರಿನಾ? ಅರ್ಥ ಆಯ್ತಾ? ಇನ್ನೊಂದ್ಸಲ ನೋಡಿ, ತುಂಬ ಸುಲಭವಾಗಿ ಇದನ್ನು ಬರೆದ್ರೆ tan is equal to sine by cos, sine is equal to cos by cot, cos is equal to cot by cosec, cot theta is equal to cosec theta by secant theta, cosec theta is equal to secant theta by tan theta ಅಂತ ಬರಿತಾ ಹೋಗ್ತೀವಿ. ಇದನ್ನು ಆಧಾರವಾಗಿಟ್ಕೊಂಡು ಒಂದು ಸುಲಭವಾಗಿರ್ತಕ್ಕಂಥ ಚಟುವಟಿಕೆ, ಅದನ್ನು ಹೇಗೆ ನೆನ್ಪಿಟ್ಕೋಬೇಕು ಎಂಬುದನ್ನು ತಿಳ್ಕೊಂಡ್ವಿ ಅಲ್ವಾ? ಹಾಗೇನೆ ಮುಂದುವರಿಯೋಣ. ಈ ಕೋಷ್ಟಕ ಗೊತ್ತಿತ್ತು, ಇದನ್ನು ನೆನಪು ಮಾಡ್ಕೊಳ್ತಾ ಹೋಗಿ ನೀವು. ಈ ಕೋಷ್ಟಕದಲ್ಲಿ ಬರ್ತಕ್ಕಂತಹ ಬೆಲೆಗಳು ತುಂಬ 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 ಇಂಪಾರ್ಟೆಂಟ್, ನಮಗೆ ಗೊತ್ತಿದೆ.
ಮುಂದುವರಿಯೋಣ. ಅದೇ ರೀತಿ ನಾನು ವಿಶೇಷ ಷಡ್ಭುಜಾಕೃತಿಯನ್ನು ಬರೆದಿದ್ದೀನಿ. ಇಲ್ಲಿ ಸೈನ್ ಮತ್ತು ಕಾಸ್ ಟೀಟಾಗೆ ಅನ್ವಯಿಸುವ ಪೂರಕ ಕೋನಗಳ ಬೆಲೆಗಳನ್ನು ನೀವು ಬರಿತಾ ಇದ್ದೀರಿ, ನಾನು ಸಹಿತ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಟ್ಯಾನ್ ಮತ್ತು ಕಾಟ್ ಟೀಟಾಗಳ ಪೂರಕ ಕೋನವನ್ನು ಬರೀರಿ, ಸೀಕೆಂಟ್ ಮತ್ತು ಕೋಸೆಕ್ ಬರೀರಿ ನೋಡೋಣ. ಬರ್ದಿರೋದನ್ನು ಹೇಗೆ ನೆನ್ಪಿಟ್ಕೊಳ್ತೀವಿ ನೋಡಿ. Sine theta is equal to cos 90 minus theta. ಇದಕ್ಕೆ ಹೇಗೆ ಬರೀತೀರಿ? Tan theta is equal to cot 90 minus theta, ಕರೆಕ್ಟಾ? Secant theta is equal to ಹೇಗೆ ಬರೀತೀರಿ? ವೆರಿ ಗುಡ್, ಕೋಸೆಕ್ ಟೀಟಾನ ಯಾವ ರೀತಿ ಬರಿತೀವಿ ನಾವಿಲ್ಲಿ? Cosec 90 minus theta. ಈ ಮೂರು ಅಂಶ ಗೊತ್ತಾಯ್ತಾ? ಸಪೋಸ್ ಈ ಆರೋ ಮಾರ್ಕನ್ನು ಉಲ್ಟಾ ಮಾಡೋಣ. ಉಲ್ಟಾ ಮಾಡಿದ್ರೆ ಏನು ಬರುತ್ತೆ ನೋಡಿ? ವೆರಿ ಗುಡ್ ಅಲ್ವಾ? Cos theta is equal to sine minus 90, cot theta is equal to tan 90 minus theta. ಹಾಗೇನೆ cosec theta is equal to secant 90 minus theta ಅಂತ ಬರೆದಿದ್ದೀವಿ. ಅರ್ಥ ಮಾಡ್ಕೊಳ್ಳಿ, ವಿಶೇಷ ಷಡ್ಭುಜಾಕೃತಿಯ ಸಹಾಯದಿಂದ ಹಿಂದೆ ನಾವು ಕೆಲವು ಅಂಶಗಳ ಬೆಲೆನ ಕಂಡುಹಿಡ್ಕೊಳ್ಳೋದು ನೋಡಿದ್ವಿ. ಇಲ್ಲಿ ಪೂರಕ ಕೋನಗಳ ಸಂಬಂಧವನ್ನು ಸುಲಭವಾಗಿ ಯಾವ ರೀತಿಯಾಗಿ ಬರಿತೀವಿ ಎಂಬುದನ್ನು ತಿಳ್ಕೊಂಡ್ವಿ ಅಲ್ವಾ? ಈಗ ಮುಂದುವರೆದು ಇನ್ನೊಂದು ಅಂಶ ನೋಡಿ ಮಕ್ಕಳೇ, ಮುಂದಿನ ಚಟುವಟಿಕೆನ ಮಾಡಿ ಇವುಗಳ ಗುಣಲಬ್ಧಗಳನ್ನು ನೀವುಗಳು ಬರಿತಾ ಹೋಗಬೇಕು. ಬರ್ಕೊಂಡಿದ್ದೀರಾ? ಯೋಚನೆ ಮಾಡ್ತಾ ಇದ್ದೀರಾ? ಭಾಳ ಸುಲಭ ಮಕ್ಕಳೇ, ಏನೂ ಇಲ್ಲ. ಪೈಥಾಗೋರಸನ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳನ್ನು ನೆನಪು ಮಾಡ್ಕೊಂಡು ಬರಿತಾ ಹೋಗಿ. ಮೊದಲೇದ್ದು ನೋಡಿ, ಉತ್ತರ ಏನು ಬಂತು? ಹಾಂ, ಕಾಸ್ ಸ್ಕ್ವೇರ್ ಟೀಟಾ ಅಲ್ವಾ ಮಕ್ಕಳೇ? ಯಾಕೆ ಗೊತ್ತಿದೆ ನಿಮಗೆ? 1 ಮೈನಸ್ ಸೈನ್ ಸ್ಕ್ವೇರ್ ಟೀಟಾನ 1 plus sine into 1 minus cos 1 minus sine, ಅದರ ಬೆಲೆ ಕಾಸ್ ಸ್ಕ್ವೇರ್ ಆಯಿತು. ಇದು ಆದಮೇಲೆ ಇದಕ್ಕೆ ಬರೋಣ. ಯಾಕೆ ಇವೆರಡೂ ಒಂದೇ ಥರ ಇದೆ. ಇದ್ರ ಬೆಲೆ ಏನು ಸರ್? ಇದು ಕಾಸ್ ಸ್ಕ್ವೇರ್ ಟೀಟಾ ಆದರೆ ಇದು ಸೈನ್ ಸ್ಕ್ವೇರ್ ಟೀಟಾ. ಈಗ ಇದ್ರ ಬೆಲೆ ನೋಡಿ, secant square theta minus tan square theta ಬೆಲೆ ಎಷ್ಟು? 1. ಹಾಗೆ ಇದ್ರ ಬೆಲೆ ಸರ್ ಅದು ಸಹ ಒಂದೇ. ಹಾಗಾದರೆ ಇವುಗಳ ಸಹಾಯದಿಂದ ತ್ರಿಕೋನ ಮಿತಿಯ ನಿತ್ಯ ಸಮೀಕರಣಗಳನ್ನು ಯಾವ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಬರಿತೀವಿ ಎಂಬುದನ್ನು ತಿಳ್ಕೊಂಡ್ವಿ ಅಲ್ವಾ? ಮಾಡಿದಿರಲ್ಲ ಮಕ್ಕಳೇ, ಅಭಿನಂದನೆಗಳು.
ಇವತ್ತಿನ ಅವಧಿಯಲ್ಲಿ ಹಿಂದೆ ಏನು ಮಾಡಿದೀವೋ ಅದರ ಮುಂದುವರಿದ ಭಾಗ ಅಂದರೆ ಸಮಸ್ಯೆಗಳಿಗೆ ಹೆಚ್ಚು ಗಮನ ಹರಿಸೋಣ ನಾವು. ಅಂದರೆ ನಿತ್ಯ ಸಮೀಕರಣಗಳನ್ನು ಆಧಾರವಾಗಿಟ್ಕೊಂಡ್ಬಿಟ್ಟು ಸಮಸ್ಯೆಗಳನ್ನು ಬಿಡಿಸ್ತಾ ಹೋಗೋಣ ನಾವು. ಹಾಗಾದರೆ ಬಿಡಿಸ್ಬೇಕಾದ್ರೆ ಹಾಗೇ ನಮಗೇನು ಗೊತ್ತಿರಬೇಕು ಅಂದರೆ ಈ ಅಂಶಗಳು ಗೊತ್ತಿರಬೇಕು. ನೋಡಿ, ತ್ರಿಕೋನ ಮಿತಿಯ ನಿತ್ಯ ಸಮೀಕರಣಗಳಿಗೆ ಅನ್ವಯಿಸುವ ಸಮಸ್ಯೆಗಳನ್ನು ಬಿಡಿಸ್ಬೇಕಾದ್ರೆ ಮೊದಲನೇದು LHS ಅನ್ನು ತಗೊಂಡು ಈ ಕೆಲವು ಹಂತಗಳನ್ನು ಉಪಯೋಗಿಸಿಕೊಂಡು ಕೊನೆಗೆ RHS ಬರುತ್ತೆ. ಇನ್ನು ಕೆಲವು ಸಮಸ್ಯೆಯಲ್ಲಿ RHS ಅನ್ನು ಬಳಸ್ತೀವಿ, ಬೇರೆ ಬೇರೆ ಸೂತ್ರಗಳನ್ನು ಅಳವಡಿಸಿ ಕೊನೆಗೆ LHS ಬರುತ್ತೆ. ಇನ್ನು ಕೆಲವು ಸಂದರ್ಭದಲ್ಲಿ LHS ಅನ್ನೇ ಸಪ್ರೇಟ್ ತಗೊಳ್ತೀವಿ, RHS ಅನ್ನೇ ಸಪ್ರೇಟ್ ತಗೊಳ್ತೀವಿ. ಈ ಮೂರೂ ಕ್ರಮಗಳನ್ನು ಮಾಡಬೇಕಾದ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಸೈನ್ ಮತ್ತು ಕಾಸ್ ರೂಪದಲ್ಲಿ ಇಲ್ಲ ಅಂದರೆ ಬದಲಾವಣೆ ಮಾಡ್ತೀವಿ. ಇದು ಎಲ್ಲ ಸಮಸ್ಯೆಗಳಲ್ಲ, ಸಾಮಾನ್ಯವಾಗಿ ಭಿನ್ನರಾಶಿಯ ರೂಪದಲ್ಲಿದ್ದರೆ ಲಸ ತೆಗೆದುಕೊಳ್ತೀವಿ. ತ್ರಿಕೋನಮಿತಿಗೆ ಅನ್ವಯಿಸ್ತಕ್ಕಂಥ ಅನುಪಾತಗಳಿರ್ಬೋದು, ನಿತ್ಯ ಸಮೀಕರಣಗಳಿರ್ಬೋದು, ಅವುಗಳನ್ನು ಅಳವಡಿಸ್ತೀವಿ ನಾವು. ಅವುಗಳ ಜೊತೆಗೆ ನಮಗೆ ಬೀಜಗಣಿತದ ನಿತ್ಯ ಸಮೀಕರಣಗಳು ಸಹ ಗೊತ್ತಿರಬೇಕು. ಕೊನೆಗೆ ಸಂಕ್ಷೇಪಿಸ್ತೀವಿ, ನಮಗೆ ಆ ಸಮಸ್ಯೆಗೆ ಉತ್ತರ ಸುಲಭವಾಗಿ ದೊರಕತ್ತೆ. ಹಾಗಾದರೆ ಒಂದೊಂದಾಗಿ ನೋಡ್ತಾ ಹೋಗೋಣವಾ? ಇಲ್ಲೊಂದು ಸಮಸ್ಯೆ ಇದೆ, ನೋಡ್ಕೊಳ್ಳಿ, ಬರ್ಕೊಳ್ಳಿ ಮಕ್ಕಳೇ. ಇಲ್ಲಿ ಕೇವಲ ಸಮಸ್ಯೆಗಳ ಬಗ್ಗೆನೇ ನಾವು ಹೆಚ್ಚು ಫೋಕಸ್ ಮಾಡ್ತೀವಿ. ಹೇಗೆ ಮಾಡೋದು ಸರ್? LHS ಅನ್ನು ತೆಗೆದುಕೊಳ್ಳೋಣ. LHS ತೆಗೆದುಕೊಂಡ್ಮೇಲೆ ಎರಡು ಭಿನ್ನರಾಶಿಗಳಿವೆ, ಲಸಾವನ್ನು ತೆಗೆದುಕೊಳ್ಳೋಣ. ಇದು ಮತ್ತು ಇದುಗಳ ಗುಣಲಬ್ಧ ಲಸ ಆಯಿತು. ಅಂಶ ನೋಡಿ, ಕಾಸೆ ಇಂಟು ಕಾಸೆ ಇಲ್ಲಿ ಬರಿತೀನಿ, ಮಧ್ಯೆ ಪ್ಲಸ್ ಇದೆ. ಇದು ಮತ್ತು ಇದನ್ನು ಗುಣಿಸ್ತೀವಿ ನಾವು. ಲಸಾವನ್ನು ತೆಗೆದುಕೊಳ್ತಕ್ಕಂಥ ಕ್ರಮ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನೆಕ್ಸ್ಟ್ ಅಂತ ಗಮನಿಸಿ, cos into cos cos squared A, 1 plus sine A into 1 plus sine A ಒಂದೇ ಆಗಿರೋದ್ರಿಂದ ಹೋಲ್ ಸ್ಕ್ವಾಡ್ ಬರ್ತೀನಿ, ಛೇದವನ್ನು ಹಾಗೆ ಬರ್ತಿದ್ದೀವಿ. ಸರಿನಾ ಮಕ್ಕಳೇ? ಮುಂದೆ ಏನು ಮಾಡ್ತೀರಿ? ಯೋಚನೆ ಮಾಡ್ತಾ ಹೋಗಬೇಕು. ಇಲ್ಲಿಂದ ಮುಂದೆ ಮಾಡಬೇಕಾದ್ರೆ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು ಸುಲಭವಾಗಿ. ಸಾಮಾನ್ಯವಾಗಿ ಏನು ಬರುತ್ತೆ ಅಂದರೆ sir 1 plus sine A whole squared ಇದೆ, ಸೂತ್ರವನ್ನು ಹಾಕಿ ವಿಸ್ತರಿಸೋಣ ಅಲ್ವಾ? That is A square plus B square plus 2ab ಹಾಕೋಣ. ಏನು ಬಂತು ನೋಡಿ, ಇದು ಹಾಗೇ ಇದೆ, ಛೇದ ಹಾಗೇ ಇದೆ. 1 ಪ್ಲಸ್ ಸೈನ್ ಎ ಹೋಲ್ ಸ್ಕ್ವಾಡನ್ನು 1 squared plus sine squared plus 2 sine A ಬರ್ದಿದ್ದೀವಿ ಅಲ್ವಾ? ಹಾಗಾದರೆ ನೆಕ್ಸ್ಟ್ ಏನು ಯೋಚನೆ ಮಾಡ್ತಾ ಇದ್ದೀರಿ sir? Sine squared A plus cos squared ಇದೆ, ಒಂದು ಗುಂಪು ಮಾಡಿ ಏನಾಯ್ತದು? Sine squared A plus cos squared A plus ಉಳಿದಿದ್ದ ಹಾಗೆ ಬರ್ದಿದ್ದೀವಿ. ಹಾಗಾದರೆ ಇದ್ರ ಬೆಲೆ ಎಷ್ಟು ಬಂತು ಸರ್? ಇವು ಎರಡನ್ನು ಕೂಡಿದರೆ ನಮಗೆ ಒಂದು ಬಂತು. ನೋಡಿ, sine squared A plus cos squared A 1, ಉಳಿದ ಅಂಶಗಳನ್ನು ಹಾಗೆ ಬರೆದಿದ್ದೀವಿ. ಹಾಗಾದರೆ what is 1 plus 1?
ನೋಡಿ, 1 + 1 2, 2 ಸೈನೇ ಹಾಗೆ ಬರಿತೀನಿ, ಛೇದವನ್ನು ಹಾಗೆ ಬರ್ತಿದ್ದೀವಿ. ಅಂಶದಲ್ಲಿ ಏನು ಸಾಮಾನ್ಯ ಇದೆ ಸರ್? ಎರಡು ಸಾಮಾನ್ಯ ಇದೆ. ಇದು ಮತ್ತು ಇದು ಒಂದೇ ಆಗಿರೋದ್ರಿಂದ ಕ್ಯಾನ್ಸಲ್ ಆಯಿತು. ಉಳಿದಿರೋದೇನು? 2 ಬೈ ಕಾಸ್ ಎ. 1 ಬೈ ಕಾಸ್ ಎನ ಬೆಲೆ ಏನು? Secant A. Therefore ಎರಡಿದೆ, ದೇರ್ಫೋರ್ 2 ಸೀಕೆಂಟ್ ಎ ಆಯಿತು. ಇದೇ ಏನು ನೋಡಿ, ನಮ್ಮ ಬಲಬದಿ ಆಯಿತು. ಸುಲಭ ಇದೆ ಅಲ್ವಾ? ಹೇಗೆ ಪ್ರಾರಂಭಿಸಿದ್ವಿ? ಕೊಟ್ಟಿರೋ ಸಮಸ್ಯೆ ಬರ್ಕೊಂಡ್ವಿ, ಎಡಬದಿನ ತೆಗೆದುಕೊಂಡ್ವಿ, ಲಸಾವನ್ನು ತೆಗೆದುಕೊಂಡ್ವಿ, A plus B whole square ಸೂತ್ರವನ್ನು ಅಳವಡಿಸಿದ್ವಿ. ಆದ ನಂತರ sine squared A plus cos squared A ಬೆಲೆ ಒಂದಾಯಿತು. ಸುಲಭವಾಗಿ ಸಂಕ್ಷೇಪಿಸಿದರೆ ನಮಗೆ ಉತ್ತರ ಬಂತು. ಎಷ್ಟು ಸುಲಭ ಇದೆ ಅಲ್ಲ ಮಕ್ಕಳೇ. ಈ ಥರದ ಸಮಸ್ಯೆನ ನಾವು ಪರೀಕ್ಷೆಯಲ್ಲಿ 3 ಅಂಕಕ್ಕೆ ಕೇಳುವ ಸಾಧ್ಯತೆ ಇರುತ್ತೆ. ಮುಂದಿನ ಸಮಸ್ಯೆ ನೋಡೋಣವಾ? ಇಲ್ಲೊಂದು ವಿಭಿನ್ನವಾದ ಸಮಸ್ಯೆ ಇದೆ ನೋಡಿ. ಏನಿದೆ? ಮೂರು ಅಂಶಗಳು ಸಮ ಅಂತ ತೋರಿಸ್ಬೇಕು ನಾವಿಲ್ಲಿ. 1 plus tan squared A by 1 plus cot squared A is equal to 1 minus tan A by 1 minus cot A whole squared is equal to tan squared A ಅಂತ ತೋರಿಸ್ಬೇಕು. ಏನು ಮಾಡೋಣ ಅಂದರೆ, ಇಲ್ಲಿ ಮೊದಲನೇದಾಗಿ ನಾವು ಮೊದಲನೇ ಅಂಶವನ್ನು ತೆಗೆದುಕೊಳ್ಳೋಣ. ಇದಕ್ಕೆ ಸೂತ್ರವನ್ನು ಹಾಕಿದ್ದೀವಿ ನಾವು. Secant squared A by cosec squared A ಬಂತು. ಇದನ್ನು ನಾವು 1 ಬೈ ಕಾಸ್ ಸ್ಕ್ವೇರ್ಡ್ ಎ, ಇದನ್ನು ನಾವು 1 ಬೈ ಸೈನ್ ಸ್ಕ್ವೇರ್ಡ್ ಎ ಬರ್ತೀವಿ. ಇಲ್ಲಿ ನಾವು ಛೇದದ ವೃತ್ಕ್ರಮವನ್ನು ಬರೆದ್ರೆ ನಮಗೇನು ಬಂತು ಇಲ್ಲಿ? 1 by cos squared A into sine squared A by 1. So ಗುಣಾಕಾರ ಮಾಡಿದರೆ, so sine squared A by cos squared A, ಅದ್ರ ಬೆಲೆ ಏನು ಬಂತು ನೋಡಿ ಮಕ್ಕಳೇ? ಟ್ಯಾನ್ ಸ್ಕ್ವೇರ್ಡ್ ಎ ಬಂತು. ಇದು 1 ಅಂತ ಬರೆದಿದ್ದೀನಿ ನಾನು. ಅಂದರೆ ಇದರ ಬೆಲೆ ಟ್ಯಾನ್ ಸ್ಕ್ವೇರ್ಡ್ ಎ ಅಂತ ನಿರೂಪಿಸಿದ್ವಿ. ಈಗ ಎರಡನೇ ಅಂಶನ ತೆಗೆದುಕೊಳ್ಳೋಣ. ಎರಡನೇ ಅಂಶನ ತೆಗೆದುಕೊಳ್ಳಿ ನೋಡೋಣ. 1 minus tan A by 1 minus cot A whole squared. ಏನು ಮಾಡೋಣ ಇಲ್ಲಿ? ಸೊ ಗೊತ್ತಿದೆ ನಮಗೆ, ಟ್ಯಾನ್ ಮತ್ತು ಕಾಟನ್ನು ಸೈನ್ ರೂಪದಲ್ಲಿ ಬರಿತಾ ಇದ್ದೀವಿ. ಈ ಸೂತ್ರ ಗೊತ್ತಿದೆ ನಮಗೆ, ಸರಿನಾ? ತ್ರಿಕೋನಮಿತಿಯ ವೃತ್ಕ್ರಮಗಳ ನಿತ್ಯ ಸಮೀಕರಣವನ್ನು ಅಳವಡಿಸ್ತಾ ಇದ್ದೀವಿ ನಾವು ಇಲ್ಲಿ, ಅಲ್ವಾ? ಇದ್ರ ನೆಕ್ಸ್ಟ್ ಏನು ಮಾಡಿ, ಸಾರಿ, ತ್ರಿಕೋನಮಿತಿ ಮಕ್ಕಳೇ, ಇಲ್ಲಿ ಟ್ಯಾನ್ ಮತ್ತು ಕಾಟನ್ನು ಸೈನ್ ಬೈ ಕಾಸ್ ಫಾರ್ಮಲ್ಲಿ ಬರೆದಿದ್ವಿ ನಾವು. ಬರೆದ ಮೇಲೆ ಏನು ಮಾಡ್ತೀರಿ? ಅಂಶವನ್ನು ಲಸ ತೆಗೆದುಕೊಳ್ಳಿ, ಛೇದವಲ್ಲಿಯೂ ಲಸ ತೆಗೆದುಕೊಳ್ಳಿ. ಇದು ಆದಮೇಲೆ ನೆಕ್ಸ್ಟ್ ಅಂತ ಗಮನಿಸ್ತಾ ಹೋಗಿ ಏನಾಗ್ತಾ ಇದೆ ಇಲ್ಲಿ ಅಂದರೆ, ಅಂಶ ಹಾಗೆ ಬರೆದಿದ್ವಿ, ಛೇದದ ವೃತ್ಕ್ರಮ ಹೋಲ್ ಸ್ಕ್ವಾಡ್ ಹಾಗೆ ಇದೆ. ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗಿ. ಇಲ್ಲಿ ನೋಡಿ, cos A minus sine A, sine A minus cos A ಇದೆ. ಹಾಗಾದರೆ ಎರಡೂ ಪದಗಳು ಒಂದೇನಾ ಇವು? ಅಲ್ಲ, ಚಿಹ್ನೆಗಳು ಬೇರೆ ಬೇರೆ ಇವೆ. ಹಾಗಾದರೆ ನೇರವಾಗಿ ಕ್ಯಾನ್ಸಲ್ ಮಾಡ್ಬೇಕಾ ನಾವು? ಇಲ್ಲ. ಇದು ಹೇಗೆ ಅಂದರೆ 2, ಇದು -2 ಇದ್ದ ಹಾಗೆ. ಹಾಗೆ ಏನು ಮಾಡೋಣ ಅಂದರೆ ನೆಕ್ಸ್ಟ್ ನಾವಿಲ್ಲಿ ಇದರಲ್ಲಿ ಮೈನಸ್ಸನ್ನು ಕಾಮನ್ ತೆಗೆದ್ರೆ ನೋಡಿ, sine A minus cos A ಆಯಿತು. ಈಗ ಇವು ಎರಡು ಒಂದೇ ಆಯಿತು, ಕ್ಯಾನ್ಸಲ್ ಮಾಡೋಣ.
ನೆಕ್ಸ್ಟ್ ನಮ್ಗೆ ಉತ್ತರ ಏನು ಬಂತು? ಮೈನಸ್ ಸೈನ್ ಬೈ ಕಾಸ್ ಆಯಿತು. ಮೈನಸ್ ಸ್ಕ್ವಾಡ್ ಅಂದರೆ ಪ್ಲಸ್ಸು, ಸೈನ್ ಬೈ ಕಾಸ್ ಅಂದರೆ ಟ್ಯಾನು, ದೇರ್ಫೋರ್ ಟ್ಯಾನ್ ಸ್ಕ್ವಾಡ್ ಬಂತು. ಹಾಗಾದರೆ 1 ಮತ್ತು 2ರಿಂದ ಏನಾಯಿತು? ಮೂರು ಅಂಶಗಳು ಸಮ ಅಂತ ಬಂತು. ಅರ್ಥ ಆಯ್ತಾ ಮಕ್ಕಳೇ? ಮಕ್ಕಳೇ, ಈ ಅವಧಿಯಲ್ಲಿ ನಾವು ಸಮಸ್ಯೆಗಳನ್ನೇ ಬಿಡಿಸ್ತಾ ಇರೋದ್ರಿಂದ ನಾನು ಇನ್ನೊಂದು ಸಮಸ್ಯೆನ ತೆಗೆದುಕೊಳ್ತೀನಿ. ಇಲ್ಲಿ ಸಮಸ್ಯೆಗಳನ್ನು ಬಿಡಿಸ್ತಕ್ಕಂತಹ ವಿಧಾನದ ಬಗ್ಗೆ ನೀವು ಹೆಚ್ಚು ಗಮನ ಹರಿಸ್ಬೇಕು. ಏನು ಮಾಡ್ತೀರಿ ಸರ್? ಫಸ್ಟ್ LHS ತಗೊಳ್ತೀವಿ, ತಗೊಂಡಿದ್ದೀರಾ? ಎರಡನೇದೇನು, ಎಲ್ಲ ಸೈನ್ ರೂಪದಲ್ಲೇ ಇದೆ, ಹೀಗಾಗಿ ಬದಲಾವಣೆ ಮಾಡೋದು ಬೇಡ. ನೋಡಿ, ರೂಟ್ ಇರೋದ್ರಿಂದ ನಾವೇನು ಮಾಡೋಣ ಅಂದರೆ, ಹಿಂದೆ ನಾವು ತಿಳ್ಕೊಂಡಿದ್ದೀವಿ ಛೇದವನ್ನು ಅಕರಣೀಕರಿಸೋ ವಿಧಾನವನ್ನು ಅನುಸರಿಸ್ತೀವಿ ನಾವು. ಅಂದರೆ ಛೇದದಲ್ಲಿ ಇರ್ತಕ್ಕಂಥ 1 ಮೈನಸ್ ಸೈನ್ ಎ ಅದರ ಮಧ್ಯದ ಚಿಹ್ನೆಯನ್ನು ಬದಲಾಯಿಸಿ ಅಂಶ ಮತ್ತು ಛೇದಕ್ಕೆ ಗುಣಿಸ್ತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ ಮಕ್ಕಳೇ, ರೂಟ್ ಅಂತ ಇದ್ದು ಈ ರೀತಿಯ ಸಮಸ್ಯೆ ಕೊಟ್ಟಿದ್ರೆ ಛೇದವನ್ನು ಅಕರಣೀಕರಿಸುವ ವಿಧಾನವನ್ನು ಅನುಸರಿಸೋಣ. ಹಾಗಾದರೆ ಅಂಶ ಮತ್ತು ಅಂಶ ಒಂದೇ ಇದೆ, ಹೋಲ್ ಸ್ಕ್ವಾಡ್ ಆಯಿತು. ಛೇದದಲ್ಲಿ ಸಾಮಾನ್ಯವಾಗಿ ನಾವು a squared minus b squared ಸೂತ್ರವನ್ನೇ ಅನುಸರಿಸ್ತೀವಿ. So 1 minus sine squared A ಬಂತು. ಹಾಗಾದ್ರೆ 1 ಮೈನಸ್ ಸೈನ್ ಸ್ಕ್ವಾಡ್ ಎ ಬೆಲೆ ಏನು ಸರ್? ಕಾಸ್ ಸ್ಕ್ವಾಡ್ ಎ ಅಲ್ವಾ? ಇದನ್ನು ಹೇಗೆ ಬರಿಬೋದು ನಾವು? ಇಲ್ಲಿ ಸ್ಕ್ವೇರ್ ಮತ್ತು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯಿತು, 1 plus sine A by cos A ಆಯಿತು. ಒಂದು ಹಂತವನ್ನು ನಾನು ಇಲ್ಲಿ ನೇರವಾಗಿ ಬರೆದಿದ್ದೀನಿ. ಇದರ ನೆಕ್ಸ್ಟ್ ಇಲ್ಲಿದೆ ಸುಲಭ, 1 by cos A plus sine A by cos A. 1 by cos ಎನ ಅರ್ಥ ಏನು ಸರ್? ಸೀಕೆಂಟ್ ಎ ಬಂದ್ಬಿಡ್ತು ನಮ್ಗೆ ಉತ್ತರ. Sine by cos tan A, therefore ನಮಗೆ RHS ಬಂತು. ಸುಲಭ ಇಲ್ವಾ ಮಕ್ಕಳೇ? ಇದೇ ಸಮಸ್ಯೆನ ನೀವೇನು ಮಾಡ್ಬೇಕಂದ್ರೆ ಸೈನ್ ಜಾಗದಲ್ಲಿ ಕಾಸ್ ಹಾಕ್ಕೊಳ್ಳಿ. ಇದೇ ರೀತಿ ಮಾಡ್ತಾ ಹೋಗಿ ಉತ್ತರ ಏನು ಬರುತ್ತೋ ಅದನ್ನ ಇಲ್ಲಿ ಬರ್ಕೊಳ್ಳಿ. ಸೈನ್ ಜಾಗದಲ್ಲಿ ಟ್ಯಾನ್ ಹಾಕ್ಕೊಳ್ಳಿ, ಸೈನ್ ಜಾಗದಲ್ಲಿ ಬೇರೆ ಬೇರೆ ತ್ರಿಕೋನ ಮಿತಿಗಳನ್ನು ಹಾಕ್ಕೊಳ್ಳಿ. ನಿಮಗೆ ಈ ರೀತಿ ಮಾಡ್ತಕ್ಕಂತಹ ವಿಧಾನ ತುಂಬ ಚೆನ್ನಾಗಿ ತಿಳ್ಕೊಳ್ಳೋದಕ್ಕೆ ಅನುವು ಮಾಡಿಕೊಡತ್ತೆ. ಆಗ್ಬೋದಾ ಮಕ್ಕಳೇ? ಮಾಡ್ತೀರಾ ಮಕ್ಕಳೇ? ಇನ್ನೊಂದು ಸಮಸ್ಯೆ ತಗೊಳ್ಳೋಣ. ನೋಡ್ತಾ ಹೋಗಿ ಸಾಧಿಸಿ ಅಂತ. ಇಲ್ಲಿ ಒಂದು ಸಮಸ್ಯೆ ಇದೆ. ಪ್ರಾಬಬ್ಲಿ ಈ ಸಮಸ್ಯೆನ ನೋಡ್ತಾ ಇದ್ರೆ ಅನಿಸುತ್ತೆ ಇಷ್ಟು ದೊಡ್ಡ ಸಮಸ್ಯೆನ ಹೇಗೆ ಸರ್ ಬಿಡಿಸೋದು ಅಂತ. ಭಾಳ ಸುಲಭ ಮಕ್ಕಳೇ, ಯೋಚನೆನೇ ಮಾಡಬೇಡಿ. ನಮಗೇನು ತ್ರಿಕೋನಮಿತಿಯ ಅಂಶಗಳಿದ್ವೋ ಅವುಗಳನ್ನು ನೀವು ನೆನಪಿಟ್ಕೊಂಡಿದ್ರೆ ಬಿಡಿಸೋದು ಸುಲಭ. ಸ್ಟಾರ್ಟ್ ಮಾಡೋಣ. ರೈಟ್, ಈ ಸಮಸ್ಯೆಗೆ ನಾವು ಎಡಬದಿಯನ್ನು ತೆಗೆದುಕೊಳ್ಳೋಣ. ನೋಡಿ, tan cube A by 1 plus tan squared A plus cot cube A by 1 plus cot squared A. ಇಲ್ಲಿ ತುಂಬ ಮಕ್ಕಳು tan squared A tan cube ಎನ ಕ್ಯಾನ್ಸಲ್ ಮಾಡಿ ಮೇಲೆ ಟ್ಯಾನ್ ಎ ಬರೀತಾರೆ. ಬರೀಬಾರ್ದು, ಗೊತ್ತಿದೆ ನಮಗೆ. Because ಛೇದದಲ್ಲಿ ಟ್ಯಾನ್ ಸ್ಕ್ವಾಡ್ ಎ ಜೊತೆಗೆ ಒಂದಿದೆ, ಹಾಗಾಗಿ ಕ್ಯಾನ್ಸಲನ್ನು ನಾವು ಮಾಡೋಕ್ಕಾಗಲ್ಲ ಅಂತ. ನೆಕ್ಸ್ಟ್ ಏನು ಮಾಡ್ತಾ ಹೋಗ್ತೀರಿ?
ಹೇಗೆ ಬಂತು? Very nice sir. 1 plus tan squared ಎಗೆ ಸೂತ್ರ, 1 ಪ್ಲಸ್ ಕಾಟ್ ಸ್ಕ್ವಾಡ್ ಎಗೆ ಸೂತ್ರ, ಉಳಿದಿದ್ದನ್ನು ಹಾಗೆ ಬರ್ತಿದ್ದೀವಿ. ಓಹ್, ಛೇದ ತುಂಬ ಸುಲಭವಾಗಿ ಸಂಕ್ಷೇಪಿಸಿದ್ವಿ ನಾವು. ನೆಕ್ಸ್ಟು ನಮಗೆ ಗೊತ್ತಿರೋ ಹಾಗೆ ಸರ್ ಸೈನ್ ಬೈ ಕಾಸ್ ಬರೆಯೋಣ. ಟ್ಯಾನ್ ಕ್ಯೂಬ್ ಎನ sine cube A by cos cube A, secant cube ಎನ 1 ಬೈ ಸೀಕೆಂಟ್ ಸ್ಕ್ವೇರ್ಡ್ ಹಾಗೆ ಬರ್ದಿದ್ವಿ ನಾವು. ಸೊ ಟ್ಯಾನಿಗೆ ಮಾತ್ರ ಬದಲಾಯಿಸಿ ಸೀಕೆಂಟ್ ಹಾಗೆ ಬರ್ದಿದ್ದೀವಿ. ಗಮನಿಸ್ತಾ ಹೋಗಿ, ಯಾಕೆ ಅಂದರೆ ನಮಗೆ ಮುಂದಿನ ಹಂತ ಸುಲಭ ಆಗಲಿ ಅಂತ. ಹಾಗೇನೆ ಇನ್ನೊಂದು ಪದದಲ್ಲಿಯೂ ಕಾಟ್ ಕ್ಯೂಬ್ ಎ ಅನ್ನ ಹಾಗೇ ಬರ್ದಿದ್ದೀವಿ. Means cos cube A by sine cube A ಬರೆದು 1 ಬೈ ಕೊಸೆಕ್ ಸ್ಕ್ವೇರ್ಡ್ ಎ ಮಾತ್ರ ಹಾಗೆ ಬರ್ದಿದ್ದೀವಿ ಅಲ್ವಾ? ನೆಕ್ಸ್ಟ್ ಅಂತ ನೋಡಿ, ಅಯ್ಯೋ ಎಷ್ಟು ಸಿಂಪಲ್ ಆಯ್ತು ನೋಡಿ ಇದು. 1 ಬೈ ಸೀಕೆಂಟ್ ಸ್ಕ್ವೇರ್ಡ್ ಎಂಬುದು ಕಾಸ್ ಸ್ಕ್ವೇರ್ಡ್ ಆಯಿತು, 1 ಬೈ ಕೊಸೆಕ್ ಸ್ಕ್ವೇರ್ಡ್ ಎಂಬುದು ಸೈನ್ ಸ್ಕ್ವೇರ್ಡ್ ಆಯಿತು. ಈಗ cos squared cos squared cancel ಆಗಿ sine cube A by cos A ಉಳಿತು. ಈ ಬದಿಯಲ್ಲಿ cos cube A by sine A ಉಳಿತು. ನೆಕ್ಸ್ಟ್ ಏನು ಮಾಡ್ತೀರಿ? ಓ, LCM ತಗೊಂಡ್ರೆ sine A into cos A, ಅಂಶದಲ್ಲಿ sine to the power of 4 A plus cos to the power of 4 A ಆಯಿತು. ಅರ್ಥ ಆಯ್ತಾ ಮಕ್ಕಳೇ? ಇಲ್ಲಿವರೆಗೂ ತುಂಬ ಸುಲಭವಾಗಿ ಹಂತಗಳು ಬಂದ್ವು ಅಲ್ವಾ? ಇದರ ನಂತರದ ಹಂತನ ನೋಡಿ ಹೇಗೆ ಮಾಡೋದಪ್ಪ ಇದನ್ನ ಅಂತಿದ್ದೀರಲ್ವಾ? ಭಾಳ ಸಿಂಪಲ್ ನೋಡ್ರಿ. Sine squared A whole squared plus cos squared A whole squared ಬರೆಯೋಣ. ಬರೆದಿದ್ದಾದ ಮೇಲೆ ಇಲ್ಲಿ ನಾವು ಯಾವುದೇ ನಿತ್ಯ ಸಮೀಕರಣನ ಬಳಸ್ಕೊಳ್ಳೋದು ಕಷ್ಟ ಆಗತ್ತೆ. ಆದರೆ ಇದಕ್ಕೆ ನಾನೇನು ಬರಿತೀನಿ ಅಂದರೆ ಹಿಂದೆ ತಿಳ್ಕೊಂಡಿದ್ದೀವಿ ನೋಡಿ, A to the power of 4 plus B to the power of 4 ಬೇರೆ ಬೇರೆ ರೀತಿಯಲ್ಲಿ ಬರೀಬೇಕಾದ್ರೆ ಹೇಗೆ ಬರ್ತೀವಿ ಅಂದರೆ A square plus B squared whole squared minus 2 A squared B squared. ಅಂದರೆ ಇಲ್ಲಿ A plus B whole squared minus 2 AB is equal to A squared plus B squared. ಆ ಸೂತ್ರವನ್ನು ಅಳವಡಿಸ್ತೀವಿ. ಅಂದರೆ sine squared A plus cos squared A whole ಸ್ಕ್ವಾರ್ಡನ್ನು ವಿಸ್ತರಿಸಿದರೆ plus 2 sine squared A cos squared A ಬರುತ್ತೆ. ನಾನಿಲ್ಲಿ ಮೈನಸನ್ನು ಸೇರಿಸಿ ಕ್ಯಾನ್ಸಲ್ ಆದರೆ ನನಗೆ ಅಂಶ ಹಾಗೆ ಉಳಿಯುತ್ತೆ. ಹಾಗಾದರೆ ಇದ್ರ ಬೆಲೆ ಎಷ್ಟಿದೆ ಸರ್? 1. Therefore 1 squared ಉಳಿದಿದ್ದು ಹಾಗೆ ಬರುತ್ತೆ. ಕರೆಕ್ಟಾ ಮಕ್ಕಳೇ? ಅರ್ಥ ಆಯ್ತಾ? ನೆಕ್ಸ್ಟ್ ಏನು ಮಾಡೋದು? ಅಯ್ಯೋ, 1 ಬೈ ಛೇದ, ಇದು ಬೈ ಛೇದ ಬರೆಯೋಣ. ಹಾಗಾದರೆ 1 ಬೈ ಛೇದವನ್ನು ತ್ರಿಕೋನಮಿತಿಯ ವೃತ್ಕ್ರಮಗಳನ್ನು ಹಾಕಿದ್ದೀವಿ. ಕೊಸೆಕ್ ಬಂತು, ಸೀಕೆಂಟ್ ಬಂತು, -2 ಹಾಗೆ 1 sine 1 sine cancel, cos cos cancel ಆಯಿತು, 2 sine A into cos A ಬಂತು. ಬಂತ ಮಕ್ಕಳೇ? ನಾವು ಏನು ಉತ್ತರ ಪಡ್ಕೋಬೇಕಾಗಿತ್ತೋ ಆ ಉತ್ತರ ಬಂದಿದೆ ಅಲ್ವಾ? ದೇರ್ಫೋರ್ ನಮಗೆ RHS ಬಂತು.
ಈಗ ಇನ್ನೊಂದು ಸಮಸ್ಯೆನ ತೆಗೆದುಕೊಳ್ಳೋಣ. ಈ ಸಮಸ್ಯೆಯನ್ನು ನೋಡ್ತಾ ಹೋಗಿ. ಓಹ್, ಬಿಡಿಸ್ತೀರಾ ನೀವೇ? ಸ್ಟಾರ್ಟ್ ಮಾಡಿ ನೋಡೋಣ. ಸುಲಭವಾಗಿ ಬರಿಬೋದಲ್ವಾ? ಏನು ಬರೆಯೋಣ ಮೊದಲೇ ಅಂತ? LHS ತೊಗೊಂಡಿದ್ದೀವಿ, 1 ಬೈ ಟ್ಯಾನ್ ಸ್ಕ್ವಾಡನ್ನು ಕಾಟ್ ಸ್ಕ್ವಾಡೇ ಬರೆದಿದ್ದೀವಿ, 1 ಬೈ ಕಾಟ್ ಸ್ಕ್ವಾಡನ್ನು ಟ್ಯಾನ್ ಸ್ಕ್ವಾಡ್ ಬರೆದಿದ್ದೀವಿ. ಇದಕ್ಕೆ ಸೂತ್ರ ಕೊಸೆಕ್ ಸ್ಕ್ವಾಡ್, ಇದಕ್ಕೆ ಸೂತ್ರ secant squared. So 1 by sine squared A into 1 by cos squared A ಆಯಿತು. ಆ ನಂತರ ಏನು ಬರೆಯೋದು? ಇದನ್ನು ಹಾಗೆ ಬರೆದು ಇದಕ್ಕೆ ನಾವು 1 ಮೈನಸ್ ಸೈನ್ ಸ್ಕ್ವಾಡೇ ಬರಿತಾ ಇದ್ದೀವಿ, ಸರಿನಾ? ಈಗ ಛೇದವನ್ನು ನಾವು ಗುಣಿಸಿದರೆ 1 into 1 1, sine squared into 1 sine squared A, sine squared into sine squared A, sine to the power 4. RHS ಬಂತಲ್ವಾ? Is equal to RHS ಅಂತ ತಾವು ಬರ್ಕೋಬೇಕು. ನೋಡಿ, ಬಿಡಿಸ್ತಕ್ಕಂಥ ಹಂತಗಳನ್ನು ಸ್ಪಷ್ಟವಾಗಿ ಗಮನಿಸಿ. ಅಂದರೆ ನಾವು ನಿತ್ಯ ಸಮೀಕರಣಗಳ ಆಧಾರಿತ ತ್ರಿಕೋನಮಿತಿಯ ಸಮಸ್ಯೆಗಳನ್ನು ಬಿಡಿಸ್ತಕ್ಕಂತಹ ಸಂದರ್ಭದಲ್ಲಿ ಸಮಸ್ಯೆಯನ್ನು ಸ್ಪಷ್ಟವಾಗಿ ಗಮನಿಸಿ. ಗಮನಿಸಿದ ನಂತರ ನಿಮಗೆ ಇರ್ತಕ್ಕಂತಹ ಏನು ಸೂತ್ರಗಳ ಮತ್ತು ಕೆಲವು ಅಂಶಗಳ ಆಧಾರವನ್ನು ಇಟ್ಟುಕೊಂಡು ನಿಧಾನವಾಗಿ ಆಲೋಚನೆ ಮಾಡಿ ಬಿಡಿಸ್ತಾ ಹೋಗಿ ಉತ್ತರಗಳು ತುಂಬ ಸುಲಭವಾಗಿ ಬರಿತಾವೆ. RHS ಬಂತು ಅನಿಸುತ್ತೆ. ಹಾಗೆ ಮುಂದೆ ಒಂದು ಸಮಸ್ಯೆಯನ್ನು ನೋಡಿ. ಈ ಸಮಸ್ಯೆನ ನೀವೇ ಟ್ರೈ ಮಾಡ್ತಾ ಹೋಗಿ. ನಾನಿಲ್ಲಿ ಕೇವಲ ಹಂತಗಳನ್ನು ಮಾತ್ರ ತೋರಿಸ್ತಾ ಹೋಗ್ತೀನಿ. ಬರೆದಿದ್ದೀರಾ? ಸೊ ಸೈನ್ ಬೈ ಕಾಸ್ ರೂಪದಲ್ಲಿ ಬರೆದಿದ್ದೀರಿ ಅಂದ್ಕೊಳ್ತೀನಿ, ಗಮನಿಸ್ತಾ ಹೋಗಿ. ಆಮೇಲೆ ಏನು ಮಾಡ್ತೀವಿ, ಛೇದದಲ್ಲಿ ಲಸಾವನ್ನು ತೆಗೆದುಕೊಂಡಿದ್ದೀವಿ, ಅಂಶವನ್ನು ಹಾಗೆ ಬರೆದಿದ್ದೀವಿ. ಆಮೇಲೆ ಏನು ಮಾಡ್ತಾ ಇದ್ದೀವಿ, ಛೇದದ ವ್ಯುತ್ಕ್ರಮವನ್ನು ತೆಗೆದುಕೊಂಡಿದ್ದೀವಿ. ದೇರ್ಫೋರ್ ಇದು sine by sine A minus cos A ಆಯಿತು. ಗುಣಾಕಾರ ಮಾಡಿದರೆ sine into sine sine squared ಆಯಿತು. ಕಾಸ್ ಜೊತೆಗೆ ಛೇದವನ್ನು ಬರೆದಿದ್ದೀವಿ. ಹಾಗೆ ಈ ಪದಕ್ಕೂ ಈ ಥರ ಬರೆದಿದ್ದೀವಿ. ಸರಿನಾ ಮಕ್ಕಳೇ? ಇದರ ನಂತರ ನೋಡಿ, ನಮಗೀಗ ಗೊತ್ತಿದೆ ಇಲ್ಲಿ sine A minus cos theta ಇತ್ತು, ಇಲ್ಲಿ cos theta minus sine theta ಇತ್ತು. ಹಾಗಾಗಿ ಮೈನಸ್ಸನ್ನು ಸಾಮಾನ್ಯ ತೆಗೆದಿದ್ದಕ್ಕೆ ಅದು sine theta minus cos theta ಆಯಿತು. ಛೇದದಲ್ಲಿ ಇರ್ತಕ್ಕಂಥ ಈ ಎರಡು ಪದಗಳು ಒಂದೇ ಆಯಿತು, but sine theta cos theta change ಆಯಿತು. ಏನು ಮಾಡೋದು ಸರ್? ಲಸ ತಗೊಳ್ಳಿ, ಛೇದವನ್ನು ಹಾಗೇ ಬರಿತೀವಿ, ಬಟ್ ಇಲ್ಲಿ sine theta into cos theta ಗುಣಿಸಿ ಈ ಕಾಸ್ ಟೀಟಾನ ಇದ್ರ ಜೊತೆಗೆ ಈ ಸೈನ್ ಟೀಟಾನ ಇದ್ರ ಜೊತೆ ಗುಣಿಸಿದ್ರೆ ಇದು ಬಂತು. ಇಲ್ಲಿ a cube minus b cube ಸೂತ್ರವನ್ನು ಅಳವಡಿಸಿದ್ರೆ ಗೊತ್ತಿದೆ ನಿಮಗೆ, a minus b into a square plus b square plus a b. ಇದು ಮತ್ತು ಇದು ಕ್ಯಾನ್ಸಲ್ ಆಯಿತು. So sine square plus cos square ಬೆಲೆ 1, ಹಾಗೆ ಉಳಿದಿದ್ದು ಬರೆದಿದ್ದೀವಿ. ಈಗ ಏನು ಮಾಡ್ತೀರಿ ನೆಕ್ಸ್ಟು, 1 ಬೈ ಛೇದ ಪ್ಲಸ್ ಸೆಕೆಂಡ್ ಬೈ ಛೇದ ಬರೆದು ಸಂಕ್ಷೇಪಿಸಿ ನಮಗೇನು ಬಂತು ಇಲ್ಲಿ ಅಂದರೆ ಇದ್ರ ಬೆಲೆ 1 ಬರ್ತಾ ಇದೆ, ಇದು 1 by cos 1 by sine ಆಯಿತು. So finally secant theta into cosec theta plus 1. So ನಮಗೆ RHS ಬಂತು.
ಸೊ ಈ ಥರದಲ್ಲಿ ನೋಡಿ ಬಿಡಿಸ್ತಾ ಹೊರಟ್ರೆ ನಿಮಗೆ ಸ್ಪಷ್ಟವಾದ ಐಡಿಯಾಗಳು, ಆಲೋಚನೆಗಳು ಬರ್ತಾ ಹೋಗ್ತವೆ. ಮಕ್ಕಳೇ, ಈ ಕೊನೆಯದಾಗಿ ಇನ್ನೊಂದು ಸಮಸ್ಯೆನ ತೆಗೆದುಕೊಳ್ಳೋಣ. ಈ ಸಮಸ್ಯೆನ ಬರ್ಕೊಳ್ಳಿ. ಬರ್ಕೊಂಡ್ಮೇಲೆ ಸ್ಟಾರ್ಟ್ ಮಾಡಿ ನೋಡೋಣ. LHS ಅನ್ನು ತೆಗೆದುಕೊಳ್ಳೋಣ. ಆಮೇಲೆ ಏನು ಮಾಡ್ತೀವಿ? ಅಂಶದಲ್ಲಿ ಸೈನ್ ಟೀಟಾ ಕಾಮನ್ ಇದೆ, ಛೇದದಲ್ಲಿ ಕಾಸ್ ಟೀಟಾ ಕಾಮನ್ ಇದೆ ಅಲ್ವಾ? ಉಳಿದಿರೋ ಅಂಶಗಳನ್ನು ಬರೆದಿದ್ದೀವಿ, ಗಮನ ಇಟ್ಟು ನೋಡಿ. ಅದರ ನಂತರ ಏನು ಬರೀತೀರಿ? ಇಲ್ಲಿ ಗಮನಿಸಬೇಕು, ಒಂದಕ್ಕೆ ಬೆಲೆನ ಹಾಕ್ತಾ ಇದೀವಿ ನಾವು, cos square theta plus sine square theta. ಹಾಗೆ ಒಂದಕ್ಕೂ ಇಲ್ಲಿ ಹಾಕ್ತಾ ಇದೀವಿ, ಬಟ್ ಇದನ್ನ ಬ್ರ್ಯಾಕೆಟ್ನಲ್ಲಿ ಬರ್ದಿದ್ದೀನಿ ನಾನು, ಅರ್ಥ ಮಾಡ್ಕೊಳ್ಳಿ. ಒಂದರ ಬೆಲೆನ ಆದೇಶಿಸಿ ಮಾಡುವ ಒಂದು ಸಮಸ್ಯೆನೇ ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ, ಆಯಿತಾ? ಇದರ ನೆಕ್ಸ್ಟ್ ಏನಾಯಿತು ನೋಡ್ತಾ ಹೋಗಿ, ಇಲ್ಲಿ ಬರಿತೀನಿ ನಾನು. ಸೈನ್ ಟೀಟಾ ಹಾಗೇ ಇದೆ. ಇಲ್ಲಿ next sine square theta minus 2 sine square theta ಅಂದರೆ ಸೈನ್ ಸ್ಕ್ವೇರ್ ಟೀಟಾ. ಇದನ್ನು ಬಿಡಿಸಿದರೆ ನಮಗೆ cos square theta minus sine square theta ಬರುತ್ತೆ. ಕಾರಣ 2 cos square theta minus cos square theta is cos square theta, sine square ಟೀಟಾನ ಹಾಗೆ ಬರಿತೀವಿ. ಈಗ ಇವು ಎರಡು ಕ್ಯಾನ್ಸಲ್ ಆಯಿತು. ಉತ್ತರ ಏನು ಬಂತು ನಮಗೆ? ಸೈನ್ ಬೈ ಕಾಸ್ ಬಂತು. ಸೈನ್ ಬೈ ಕಾಸ್ ಬೆಲೆ ಎಷ್ಟು? Tan theta. Therefore ಏನು ಬಂತು? RHS ಬಂತು. ಬಂತಲ್ವ ಮಕ್ಕಳೇ? ಸುಲಭ ಇದೇನಾ? ಹೀಗೇನೆ ನಾವು ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನು ಬಿಡಿಸ್ತಾ ಹೋಗ್ಬೋದು. ಇಲ್ಲಿ ಕೊನೆಯದಾಗಿ ಇನ್ನೊಂದು ಸಮನ್ನ ತೆಗೆದುಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಸಾಧಿಸಿ ಅಂತ ಕೊಟ್ಟಿದ್ದಾರೆ. LHS ಬರ್ಕೊಂಡಿದ್ದೀರಾ? ನೆಕ್ಸ್ಟ್ ನೋಡಿ ಏನು ಮಾಡ್ತೀರಿ? ಆ ಸೂತ್ರವನ್ನು ಹಾಕಿ ಮೊದಲನೆಯ ಅಂಶವನ್ನು ವಿಸ್ತರಿಸಿ. Sine squared A plus cosec squared A plus 2 sine A into cosec A. ಎರಡನೇದಕ್ಕೂ ಅದೇ ಥರ ಹಾಕಿ. ನಮಗೆ ಗೊತ್ತಿದೆ sine A into cosec A ಬೆಲೆ 1, cos A into secant A ಬೆಲೆ 1 ಆಯಿತು ಅಲ್ವಾ? ಅದು ಆದ ನಂತರ ನೋಡಿ ಇಲ್ಲಿ ಬರ್ದಿದ್ವಿ ನಾವು, ಸೈನ್ ಸ್ಕ್ವೇರ್ಡ್ ಎ ಹಾಗೆ ಇದೆ, ಕಾಸ್ ಸ್ಕ್ವೇರ್ಡ್ ಎನ ಜೋಡಿ ಮಾಡಿದ್ದೀವಿ, ಕೊಸೆಕ್ ಸ್ಕ್ವೇರ್ಡ್ ಎ ಸೀಕೆಂಟ್ ಸ್ಕ್ವೇರ್ನ ಜೋಡಿ ಮಾಡಿ 2 ಸೈನ್ ಎ ಕೊಸೆಕ್ ಅನ್ನ 1 by sine, 2 cos A secant ಅನ್ನ 1 ಬೈ ಕಾಸ್ ಬರ್ದಿದ್ದೀವಿ ಅಲ್ವಾ? ಇಲ್ಲೇನಾಯ್ತು? ನೋಡಿ, sine squared A plus cos squared A 1 ಆಯಿತು. Next cot squared A plus 1 cosec ಸ್ಕ್ವೇರ್ಡ್ಗೆ ಸೂತ್ರ ಬರ್ದಿದ್ದೀವಿ. ನೋಡ್ತಾ ಹೋಗಿ ಇಲ್ಲಿ sine squared A plus cos squared A 1 ಆಯಿತು. ಕೊಸೆಕ್ ಸ್ಕ್ವಾಡ್ ಅನ್ನ 1 ಪ್ಲಸ್ ಕಾಟ್ ಸ್ಕ್ವಾಡ್ ಬರ್ದಿದ್ದೀವಿ, ಸೀಕೆಂಟ್ ಸ್ಕ್ವಾಡ್ ಅನ್ನ 1 ಪ್ಲಸ್ ಟ್ಯಾನ್ ಸ್ಕ್ವಾಡ್ ಬರ್ದಿದ್ದೀವಿ. ಅಲ್ಲಿ ಸೈನ್ ಸೈನ್ ಕ್ಯಾನ್ಸಲ್ ಆಯಿತು, ಕಾಸ್ ಕಾಸ್ ಕ್ಯಾನ್ಸಲ್ ಆಯಿತು, ನಮಗೆ 2 ಪ್ಲಸ್ 2 ಉಳಿತು. ಈ ಹಂತವನ್ನು ಇನ್ನೊಂದ್ಸಲ ಹೇಳ್ತೀನಿ. ಇಲ್ಲಿಂದ ಗಮನಿಸ್ತಾ ಹೋಗಿ ಏನು ಬರೀತೀರಿ? ಮೊದಲ ಎರಡಿದೆಯಲ್ಲ, sine squared A plus cos squared A ಬೆಲೆ ಎಷ್ಟು? 1.
ಕೊಸೆಕ್ ಸ್ಕ್ವಾಡನ್ನು ಏನು ಬರಿಬೋದು ನಾವು? ನೋಡಿ, ನಮಗೆ ಕಾಟ್ ಬೇಕು, ಟ್ಯಾನ್ ಬೇಕು. ಅದಕ್ಕೆ ಏನು ಮಾಡ್ತೀನಿ ನಾನು? ಕೊಸೆಕ್ ಸ್ಕ್ವಾಡನ್ನು 1 plus cot squared, secant ಸ್ಕ್ವಾಡನ್ನು 1 plus tan squared ಬರಿತೀನಿ. ಅಲ್ಲಿ sine sine cos cos cancel ಆಯಿತು, 2 + 2 ಉಳಿತು. ಎಲ್ಲ ಸಂಖ್ಯೆಗಳನ್ನು ಕೂಡಿಸಿ 7 plus cot squared A plus tan squared A ಆಯಿತು. ಏನು ಬಂತು ನಮಗೆ? ಉತ್ತರ ಬಂತು ಅಲ್ವಾ? ಉತ್ತರ ಬಂತಲ್ವಾ ಮಕ್ಕಳೇ? Very good ಮಕ್ಕಳೇ. ನೋಡಿ, ಇಲ್ಲೊಂದು ಸಮಸ್ಯೆ ಇದೆ, ಇದನ್ನು ಸುಮ್ಮನೆ ಗಮನಿಸಿ. ಅಂದರೆ ನಾವು ನಿತ್ಯ ಸಮೀಕರಣಕ್ಕೆ ಅನ್ವಯಿಸ್ತಕ್ಕಂಥ ಹಲವಾರು ಸಮಸ್ಯೆಗಳನ್ನು ತುಂಬ ಡಿಫ್ರೆಂಟಾಗಿ ಆಲೋಚನೆ ಮಾಡಿ ತಾವುಗಳು ಬಿಡಿಸ್ತಾ ಹೋಗಿ. ಸೊ ಈ ಒಟ್ಟು ಅಧ್ಯಾಯದಲ್ಲಿ ನಾವು ಈ ಎಲ್ಲ ಅಂಶಗಳನ್ನು ತಿಳ್ಕೊಂಡಿದ್ದೀವಿ. ಅಂದರೆ ವಿಶೇಷವಾಗಿ ನಾವು ಈ ಪೂರ್ತಿ ಚಾಪ್ಟರ್ ತೆಗೆದುಕೊಂಡ್ರೆ ಇರೋದೇ 4 ಅಂಶ: ತ್ರಿಕೋನಮಿತಿ ಅನುಪಾತ, ನಿರ್ದಿಷ್ಟ ಕೋನಗಳು, ಪೂರಕ ಕೋನಗಳು, ಕೊನೆಯದು ನಿತ್ಯ ಸಮೀಕರಣಗಳು ಅಲ್ವಾ? ಹಾಗೇನೆ ಸಮಸ್ಯೆಗಳನ್ನು ಬಿಡಿಸಿದ್ವಿ. ಹಾಗೆ ನಿಮಗೆ ಈ 11.4ರಲ್ಲಿ ಹಲವಾರು ಸಮಸ್ಯೆಗಳಿವೆ, ಅವುಗಳನ್ನು ಬಿಡಿಸ್ತಾ ಹೋಗಿ. ನೀವು ಬಿಡಿಸ್ಬೇಕಾದ್ರೆ ನಿಮಗೆ ಸಮಸ್ಯೆಗಳು ಬರ್ಬೋದು. ಆ ಸಂದರ್ಭದಲ್ಲಿ ನಿಮ್ಮ ಶಿಕ್ಷಕರ ಸಹಕಾರವನ್ನು ಪಡ್ಕೊಳ್ಳಿ, ಬಿಡಿಸಿ ಉತ್ತರಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಬದಲಾಯಿಸ್ತಾ ಹೋಗಿ, ನಿಮಗೆ ಬೇಕಾಗ್ತಕ್ಕಂತಹ ಮೂಲ ಬೆಲೆ ಸಿಗ್ತಾ ಹೋಗುತ್ತೆ. ಹಾಗೇನೆ ಒಂದು ಸಮಸ್ಯೆನ ವಿಭಿನ್ನವಾಗಿ ಬಿಡಿಸ್ಲಿಕ್ಕೆ ಪ್ರಯತ್ನನೂ ಪಡ್ತೀರಿ ಅಂತ ನಾನು ಭಾವಿಸ್ತಾ ಮಕ್ಕಳೇ, ನಿಮಗೆಲ್ರಿಗೂ ಅಭಿನಂದನೆಗಳನ್ನು ಸಹ ಸಲ್ಲಿಸ್ತೀನಿ ಮಕ್ಕಳೇ. ಈ ಒಟ್ಟು 6 ಅವಧಿಯಲ್ಲಿ ತ್ರಿಕೋನಮಿತಿಯ ಪ್ರಸ್ತಾವನೆಗೆ ಅನ್ವಯಿಸ್ತಕ್ಕಂಥ ಹಲವಾರು ಅಂಶಗಳನ್ನು ಚರ್ಚೆ ಮಾಡಿದ್ದೀವಿ. ಸೊ ಈ ಅಧ್ಯಾಯವನ್ನು ತುಂಬ ಚೆನ್ನಾಗಿ ಕಲ್ತ್ಕೊಳ್ಳಿ. ಪರೀಕ್ಷಾ ದೃಷ್ಟಿಯಿಂದನೂ ಸಹ ಇದು ನಿಮಗೆ ಪ್ರಮುಖ ಅನಿಸುತ್ತೆ. ಮುಂದಿನ ದಿನಗಳಲ್ಲಿಯೂ ಸಹ ಈ ಪಾಠವನ್ನು ನಾವು ಮೂಲ ಅಧ್ಯಾಯ ಅಂತ ಪರಿಗಣನೆ ಮಾಡ್ತೀವಿ ಮಕ್ಕಳೇ. ಧನ್ಯವಾದಗಳು.